Praise the Lord Jesus. ಇಂದಿನ ದೇವರ ವಾಕ್ಯ ಯೆಶಾಯ ಐವತ್ತೆರಡು ಒಂದು. ಚೀಯೋನೇ, ಎಚ್ಚರಗೊಳ್ಳು, ಎಚ್ಚರಗೊಳ್ಳು, ನಿನ್ನ ಪ್ರತಾಪವನ್ನು ಧರಿಸಿಕೋ. ಚೀಯೋನೇ, ಎಚ್ಚರಗೊಳ್ಳು, ಎಚ್ಚರಗೊಳ್ಳು, ನಿನ್ನ ಪ್ರತಾಪವನ್ನು ಧರಿಸಿಕೋ. ಕರ್ತನು ತನ್ನ ಜನರನ್ನು ಕರ್ತನು ತನ್ನ ಜನರನ್ನು ಕುರಿತು ಎಚ್ಚರಗೊಳ್ಳು, ಎಚ್ಚರಗೊಳ್ಳು ಎಂದು ಹೇಳುತ್ತಿದ್ದಾನೆ. ಯಾತಕ್ಕಾಗಿ ಕರ್ತನು ತನ್ನ ಜನರನ್ನು ಎಚ್ಚರಗೊಳ್ಳು, ಎಚ್ಚರಗೊಳ್ಳು ಎಂದು ಯಾತಕ್ಕಾಗಿ ಹೇಳುತ್ತಿದ್ದಾನೆ? ಆತನ ಪ್ರತಾಪವನ್ನು ಮಹಿಮೆಯನ್ನು ಧರಿಸಿಕೊಳ್ಳುವುದಕ್ಕಾಗಿ. ಆಮೇನ್. ಆತನ ಪ್ರತಾಪವನ್ನು ಮತ್ತು ಮಹಿಮೆಯನ್ನು ಧರಿಸಿಕೊಳ್ಳುವುದಕ್ಕಾಗಿ. ಅಲ್ಲೆಲೂಯ. ಎಚ್ಚರಗೊಳ್ಳುವಂತೆ ಹೇಳುತ್ತಿದ್ದಾನೆ. ಒಬ್ಬ ಪೊಲೀಸ್ ಅಧಿಕಾರಿ ಪೊಲೀಸ್ ಸಮವಸ್ತ್ರವನ್ನು ಧರಿಸಿಕೊಂಡನೆಂದರೆ ಅವನು ತನ್ನ ಕರ್ತವ್ಯವನ್ನು ನೆರವೇರಿಸಲು ಹೊರಟನೆಂದೇ ಅರ್ಥ. ಅವನನ್ನು ನೋಡಿ ಕಳ್ಳರು, ಅಪರಾಧಿಗಳು ನಡುಗುವರು. ದೇವ ಮಕ್ಕಳು ತಮ್ಮ ಪ್ರತಾಪವನ್ನು ಧರಿಸಿಕೊಂಡು ಕರ್ತನಾಗಿ ಹೋರಾಡುವಾಗ ಪಾತಾಳ ಲೋಕ, ಪಿಶಾಚಿಗಳ ಕುಟುಂಬ ನಡುಗುವುದು, ತರ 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 ನಡುಗುವುದು. ದೇವ ಮಕ್ಕಳು ತಮ್ಮ ಪ್ರತಾಪವನ್ನು ಧರಿಸಿಕೊಂಡು ಹೊರಟಾಗ ಪಾತಾಳ ಲೋಕದಲ್ಲಿರುವ ಪಿಶಾಚಿಗಳು ಸಹ ತರತರ ನಡುಗುವರು. ಆಮೇನ್. ಸೈತಾನನು ನಿಮ್ಮನ್ನು ನೋಡಿ ಅಲ್ಲ, ನಿನ್ನೊಳಗಿರುವ ಅಗ್ನಿ ಅಭಿಷೇಕದ ಮುಂದೆ ನಿಲ್ಲಲು ಅವನಿಗೆ ಸಾಧ್ಯವಿಲ್ಲ. ಹಕ್ಕಿನಿಂದ ಮಹಿಮಾಬಲವನ್ನು ಧರಿಸಿಕೊಳ್ಳಲು ಎಚ್ಚರಗೊಳ್ಳಿರಿ. ಯೆಶಾಯನ ಗ್ರಂಥದಲ್ಲಿ ಮೂರು ಬಾರಿ ಎಚ್ಚರಗೊಳ್ಳು, ಎಚ್ಚರಗೊಳ್ಳು ಎಂಬ ಶಬ್ದ ಬರೆಯಲ್ಪಟ್ಟಿದೆ. ಎಚ್ಚರಗೊಳ್ಳು, ಎಚ್ಚರಗೊಳ್ಳು, ಬಲವನ್ನು ತಂದುಕೋ ಎಂದು ಯೆಶಾಯ ಐವತ್ತೊಂದು ಒಂಬತ್ತರಲ್ಲಿ ಬರೆಯಲ್ಪಟ್ಟಿದೆ. ಕರ್ತನು ಐಗುಪ್ತನನ್ನು ಅದರಲ್ಲಿರುವ ಫೆರೋಹನನ್ನು ಹತ್ತು ರೀತಿಯ ಬಾಧೆಗಳಿಂದ, ಒಂದಲ್ಲ ಎರಡಲ್ಲ, ಹತ್ತು ರೀತಿಯ ಬಾಧೆಗಳಿಂದ ಬಾಧಿಸಿದನು. ತಮ್ಮೊಂದಿಗೆ ನಿಲ್ಲಲು ಮೋಶೆಯನ್ನು ಎಬ್ಬಿಸಬೇಕಾಯಿತು. ಮೋಶೆಯ ಕೈಯಲ್ಲಿ ಕೋಲನ್ನು ಕೊಟ್ಟು ನನ್ನ ಬಲವನ್ನು ಹೊಂದಿಕೋ ಎಂದು ತಿಳಿಸಿ ಹೇಳಿದನು. ಆಮೇನ್.
ಆ ಕೋಲನ್ನು ಕೈಯಲ್ಲಿ ಹಿಡಿದು ಇಸ್ರೇಲ್ ಜನರನ್ನು ಬಿಡುಗಡೆಗೊಳಿಸಿ ಮೋಶೆ ಜಯದೊಂದಿಗೆ ಐಗುಪ್ತವನ್ನು ಬಿಟ್ಟು ಹೊರಟನು. ನೀನು ಕರ್ತನಿಗಾಗಿ ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡುವಂತೆ ಕರ್ತನು ಕೊಡುವ ಪ್ರತಾಪವನ್ನು ಧರಿಸಿಕೊಳ್ಳಿರಿ. ನೀವು ಎದ್ದು ಪ್ರಕಾಶಿಸಲು ಕರೆಯಲ್ಪಟ್ಟಿದ್ದೀರಿ. ನಿಮ್ಮ ಮೇಲೆ ಕರ್ತನ ಬೆಳಕು ಉದಯಿಸಿದೆ. ನಿಮ್ಮ ಜೀವಿತ ಮಂಚದ ಕೆಳಗೆ ಮರೆಯಾಗಿ ಮರೆಯಾಗಿಡಲ್ಪಟ್ಟ ಜೀವಿತವಲ್ಲ. ಆಮೀನ್. ಅದು ಗುಡ್ಡದ ಮೇಲೆ ಕಟ್ಟಿದ ಪಟ್ಟಣದಂತಹ ಜೀವಿತವಾಗಿದೆ. ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ. ದೇವರ ಬಲವನ್ನು ಧರಿಸಿಕೊಳ್ಳುವುದು ನಿಮ್ಮ ಕೈಯಲ್ಲಿಯೇ ಇರುವುದು. ಪ್ರಾರ್ಥನೆಯಲ್ಲಿ ಬಲವಿದೆ, ಪ್ರಾರ್ಥನೆಯಲ್ಲಿ ಬಲವಿದೆ, ಸ್ತೋತ್ರದಲ್ಲಿ ಬಲವಿದೆ, ಉಪವಾಸದಲ್ಲಿ ಮಹಿಮೆ ಉಂಟು. ದೇವ ಮಕ್ಕಳೇ, ದೇವ ಮಕ್ಕಳ ಐಕ್ಯತೆಯಲ್ಲಿ ಬಲವುಂಟು. ದೇವರ ಮಕ್ಕಳ ಐಕ್ಯತೆಯಲ್ಲಿ ಬಲವುಂಟು. ಪವಿತ್ರಾತ್ಮನ ಅಭಿಷೇಕದಲ್ಲಿ ಅಪಾರವಾದ ಶಕ್ತಿಯುಂಟು. ಪರಿಶುದ್ಧಾತ್ಮನ ಪವಿತ್ರಾತ್ಮನ ಅಭಿಷೇಕದಲ್ಲಿ ಅಪವಿತ್ರವಾದ ಅಪಾರವಾದ ಪವಿತ್ರವಾದ ಸ್ತೋತ್ರ, ಅಪವಿತ್ರವಲ್ಲ ಪವಿತ್ರವಾದ, ಅಪವಿತ್ರವಲ್ಲ ಪವಿತ್ರವಾದ, ಪರಿಶುದ್ಧವಾದ, ಅಪಿ ಪವಿತ್ರವಾದ ಅಪಾರವಾದ ಶಕ್ತಿ, ತುಂಬ ಎಲ್ಲಿಯೂ ಕಾಣದೇ ಇರತಕ್ಕಂಥ ದೊಡ್ಡದಾಗಿರ್ತಕ್ಕಂಥ ಶಕ್ತಿ ಉಂಟು. ಅದರಿ ಆದ್ದರಿಂದ ಚೀಯೋನೇ, ನೀನು ಎಚ್ಚರಗೊಳ್ಳು, ಎಚ್ಚರಗೊಳ್ಳು, ನಿನ್ನ ಪ್ರತಾಪವನ್ನು ಧರಿಸಿಕೋ ಎಂದು ಹೇಳಿದ್ದಾನೆ. ನೆನಪಿಗೆ, ನಾನು ನಿನ್ನಲ್ಲಿ ನನ್ನ ಶಕ್ತಿಯನ್ನು ತೋರಿಸಿ ನನ್ನ ಹೆಸರನ್ನು ಲೋಕದಲ್ಲೆಲ್ಲ ಪ್ರಸಿದ್ಧಿ ಪಡಿಸಬೇಕೆಂಬ ಉದ್ದೇಶದಿಂದಲೇ ನಿನ್ನನ್ನು ಸಾಯಿಸದೆ ಉಳಿಸಿದೆನು. ವಿಮೋಚನಾ ಕಾಂಡ ಒಂಬತ್ತನೇ ಅಧ್ಯಾಯ ಹದಿನಾರನೇ ವಾಕ್ಯದಲ್ಲಿ ಹೇಳಿರುವಂತೆ, ನಾನು ನಿನ್ನಲ್ಲಿ ನನ್ನ ಶಕ್ತಿಯನ್ನು ತೋರಿಸಿ ನನ್ನ ಹೆಸರನ್ನು ಲೋಕದಲ್ಲೆಲ್ಲ ಪ್ರಸಿದ್ಧಿಪಡಿಸಬೇಕೆಂಬ ಉದ್ದೇಶದಿಂದಲೇ ನಾನು ನಿನ್ನನ್ನು ಸಾಯಿಸದೆ ಉಳಿಸಿದೆನು. ಹೀಗೆ ಇವು ಇಂದಿನ ಒಂದು ವಾಕ್ಯದ, ಇಂದಿನ ದೇವರ ವಾಕ್ಯದ ಆ ದೇವರ ವಾಕ್ಯದ ಸಾರಾಂಶ, ದೇವರ ವಾಕ್ಯದ ವಿವರಣೆ. ಕೊನೆಯದಾಗಿ ನಿಮ್ಮೆಲ್ಲರ ಬದುಕಿನಲ್ಲಿ ಯಶಸ್ಸನ್ನು ದೊರೆಯಲೆಂದು, ನಿಮ್ಮ ವ್ಯಾಪಾರ ಅಭಿವೃದ್ಧಿಗಳಲ್ಲಿ ಜಯ ಸಿಗಲೆಂದು, ಸುಗಮವಾಗಿ ನಿಮ್ಮ ವ್ಯಾಪಾರ ಅಭಿಗಳು ಅಭಿವೃದ್ಧಿ ಆಗಲೆಂದು ಮತ್ತು ನಿಮ್ಮ ಕುಟುಂಬಕ್ಕೆ ಆಶೀರ್ವಾದವಾಗಲೆಂದು ಆ ಆ ಕರ್ತನಲ್ಲಿ ಪ್ರಾರ್ಥಿಸುತ್ತೇನೆ. ಕರ್ತನ ಅಂತ್ಯಾಶೀರ್ವಾದ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು, ತಂದೆಯ ಪ್ರೀತಿಯು, ಪವಿತ್ರಾತ್ಮನ ಪ್ರೀತಿಯು, ಪರಿಶುದ್ಧಾತ್ಮನ ಪ್ರಾರ್ಥನೆ ಮಾಡಿದ ವಿಷಯಗಳಲ್ಲೆಲ್ಲ ಇಲ್ಲಿ ಆರಾಧನೆ ಮಾಡಿದ ಸಂಗಡವಾಗಿಯೂ ಎಂದಿಗೂ ಎಂದಿಗೂ ಕರ್ತನ ಬರೋಣ ಉಂಟಾಗಲಿ. ಯೇಸುವಿನ ನಾಮದಲ್ಲಿ ಆಮೇನ್. ಅಲೇಲುಯಾ, ಅಲೇಲುಯಾ, ಅಲೇಲುಯಾ.